Break ಆದ್ಮೇಲೆ ಟಾಪ್ ಏಯ್ಟೀನ್ ಅಟ್ ಏಟ್ಗೆ ಮತ್ತೆ ಸ್ವಾಗತ. ರಾಜ್ಯದಲ್ಲಿ ಜೋರಾಗ್ತಾ ಇದೆ ಎಲೆಕ್ಷನ್ ನ ಕಾವು. ಈ ಬಾರಿ ಒನ್ ಫಿಫ್ಟಿ ಪ್ಲಸ್ ಸ್ಥಾನ ಗೆಲ್ಲೋದಕ್ಕೆ ಬಿಜೆಪಿ ಪಣವನ್ನ ತೊಟ್ಟಿದೆ. ಈ ಹಿನ್ನೆಲೆಯಲ್ಲಿ ಖುದ್ದು ಅಮಿತ್ ಶಾ ಅವರೇ ರಣತಂತ್ರವನ್ನ ರೂಪಿಸಿದ್ದಾರೆ. ರಾಜ್ಯದ ನಾಲ್ಕು ದಿಕ್ಕುಗಳಿಂದಲೂ ಮೆಗಾ ಪ್ಲಾನ್ ಅನ್ನ ಮಾಡಲಾಗಿದೆ. ಖುದ್ದು ಅಮಿತ್ ಶಾ ಅವರು ಈ ಸಲ ಹೊಸ ರಣತಂತ್ರ ರೂಪಿಸಿದ್ದಾರೆ. karnataka ದಲ್ಲಿ ರಾಜ್ಯದ ನಾಲ್ಕು ದಿಕ್ಕುಗಳಿಂದಲೂ ಪಂಚ ನಾಯಕರ ದಂಡಯಾತ್ರೆ, ಅಮಿತ್ ಶಾ ಜೊತೆಗೆ ಉಸ್ತುವಾರಿಗಳ ಎಲೆಕ್ಷನ್ ಸ್ಟ್ರಾಟಜಿಯನ್ನ ಮಾಡಲಾಗಿದೆ. ಈಗಾಗಲೇ ಇದಕ್ಕೆ ಉಸ್ತುವಾರಿಯನ್ನು ನೇಮಿಸಲಾಗಿದೆ. ಅವರೇ ಈ ಎಲ್ಲಾ ಕ್ಷೇತ್ರಗಳನ್ನ, ನಾಲ್ಕು ದಿಕ್ಕುಗಳನ್ನ ನೋಡ್ಕೊಳ್ಬೇಕಾಗತ್ತೆ. ಅವರಿಗೆ ಟಾರ್ಗೆಟ್ ಅನ್ನ ನೀಡಲಾಗಿದೆ. ಅಮಿತ್ ಶಾ ಅವರ ಈ ಒಂದು ಸ್ಟ್ರಾಟಜಿ karnataka ದಲ್ಲಿ ಯಾವ ರೀತಿಯಾಗಿ ವರ್ಕೌಟ್ ಆಗುತ್ತೆ, ಗುಜರಾತ್ ಮಾದರಿಯಲ್ಲೇ ಸ್ಟ್ರಾಟಜಿಯನ್ನ ಮಾಡಲಾಗಿದೆ. ಈ ಹಿನ್ನೆಲೆಯಲ್ಲಿ ಪಂಚ ನಾಯಕರು ದಂಡಯಾತ್ರೆಯನ್ನ ಮಾಡಲಿದ್ದಾರೆ. ಆ ದಂಡಯಾತ್ರೆ ಮೂಲಕ, ಪ್ರಗತಿರಥ ಯಾತ್ರೆಯ ಮೂಲಕ ಎಲ್ಲಾ ಭಾಗದ ಜನರನ್ನ ಸೆಳೆಯುವಂತಹ, ಮತವನ್ನ ಸೆಳೆಯುವಂತಹ ಪ್ರಯತ್ನವನ್ನ ಮಾಡಲಾಗಿದೆ. ಅಮಿತ್ ಶಾ ಅವರ ಮೆಗಾ ಪ್ಲಾನ್ ಏನು, ಯಾವ ರೀತಿಯಾಗಿ ಗುಜರಾತ್ ಮಾದರಿ karnataka ದಲ್ಲಿ ವರ್ಕೌಟ್ ಆಗತ್ತೆ, ಗುಜರಾತ್ ಮಾದರಿ karnataka ದಲ್ಲಿ ಯಾವ ರೀತಿಯಾಗಿ ವರ್ಕೌಟ್ ಆಗುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಕೃಷ್ಣ ಈಗ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗಿದ್ದಾರೆ. ಕೃಷ್ಣ, ಈಗಾಗಲೇ ಗುಜರಾತ್ ಮಾದರಿ karnataka ದಲ್ಲಿ ಹೇಗೆ ವರ್ಕೌಟ್ ಆಗುವ ಸಾಧ್ಯತೆ ಇದೆ, ಅದಕ್ಕಾಗಿ ಮಾಡಿರುವಂತಹ ಪ್ಲಾನ್ ಏನು?
ಈಗಾಗಲೇ ಗುಜರಾತ್ ಬೇರೆ, karnataka ಬೇರೆ. ಆದ್ರೆ ಗುಜರಾತ್ ಅಲ್ಲಿ ಅಲ್ಲಿ ರಾಷ್ಟ್ರೀಯ ನಾಯಕರು ಮೂಲತಃ ಗುಜರಾತ್ನವರು, ಅದಕ್ಕೋಸ್ಕರವಾಗಿ ಆ ಒಂದು ಅಲೆಯ ಮುಖಾಂತರವಾಗಿ ಗೆಲುವನ್ನು ಸಾಧಿಸಿದ್ದಾರೆ. ಆದ್ರೆ ಈಗ karnataka ದಲ್ಲಿ ಆ ರೀತಿಯಾದಂತಹ ವಾತಾವರಣ ಇಲ್ಲ. ಯಾಕಂದ್ರೆ ಅದೇ ತರದ ಈಗ ವಾತಾವರಣ ನಿರ್ಮಾಣ ಮಾಡುವಂತ ನಿಟ್ಟಿನಲ್ಲಿ ರಾಷ್ಟ್ರೀಯ ನಾಯಕರು ಮುಂದಾಗಿರುವಂತದ್ದು ಅಮಿತ್ ಶಾ ಆಗಿರ್ಬೋದು, ಮತ್ತೆ ಅವರ ಟೀಮ್ ಏನಿದೆ, ಉಸ್ತುವಾರಿಗಳ ಟೀಮ್ ಏನಿದೆ, ಈಗಾಗಲೇ karnataka ದಲ್ಲಿ ಬೀಡು ಬಿಡುವಂತ ಒಂದು ಕೆಲಸಕ್ಕೂ ಕೂಡ ಮುಂದಾಗಿರುವಂತದ್ದು. ಈಗಾಗಲೇ ಮೂರು ಜನ ಉಸ್ತುವಾರಿಗಳು karnataka ಕ್ಕೆ ಬಂದು ಒಂದ್ಸಾರಿ ಹೋಗಿದ್ದಾರೆ. ಅದ್ರ ಜೊತೆಗೆ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಕೂಡ ಪದೇ ಪದೇ ಬಂದು ಹೋಗ್ತಿರುವಂತದ್ದು. ಅಂದ್ರೆ ಏಪ್ರಿಲ್ ತಿಂಗಳಲ್ಲಿ ಇಡೀ ಆ ತಿಂಗಳ ಪೂರ್ತಿ ಅಂದ್ರೆ ಎಲೆಕ್ಷನ್ ವರೆಗೂ ಕೂಡ karnataka ದಲ್ಲೇ ಆ ಬೀಡು ಬಿಡುವಂತ ಒಂದು ಕೆಲಸಕ್ಕೂ ಕೂಡ ಮುಂದಾಗುವಂತದ್ದು. ಈಗಾಗಲೇ ರಾಷ್ಟ್ರೀಯ ನಾಯಕರಿಗಾಗಿ ಈಗಾಗಲೇ ಮನೆ ಹುಡುಕಾಟವನ್ನ ದೊಡ್ಡ ಮಟ್ಟದಲ್ಲಿ ನಡೀತಾ ಇರುವಂತದ್ದು. ಆ ಮುಖಾಂತರವಾಗಿ ಇಲ್ಲೇ ವಾಸ್ತವ್ಯನ ಮಾಡೋದ್ರ ಮುಖಾಂತರವಾಗಿ, ಆಪರೇಟ್ ಮಾಡೋದ್ರ ಮುಖಾಂತರವಾಗಿ ಚುನಾವಣೆ ಗೆಲ್ಲುವಂತ ನಿಟ್ಟಿನಲ್ಲಿ ತಂತ್ರಗಾರಿಕೆಯನ್ನ ರೂಪಿಸುವಂತದ್ದು. ಅಂದ್ರೆ ಮೊದಲು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಬಿ ಎಸ್ ಯಡಿಯೂರಪ್ಪನವರಿದ್ರು, ಅವ್ರ ಮೇಲೆ ವಿಶ್ವಾಸವನ್ನು ಇಟ್ಟು ಅವ್ರು ಗೆಲ್ಲಿಸುತ್ತಾರೆ ಅನ್ನೋ ಒಂದು ವಿಶ್ವಾಸದಲ್ಲಿ ರಾಷ್ಟ್ರೀಯ ನಾಯಕರಿದ್ರು. ಆದ್ರೆ ಯಡಿಯೂರಪ್ಪನವ್ರು ಯಾವಾಗ ಸೈಡ್ ಲೈನ್ ಆದ್ರೋ ಈಗ ಪರ್ಯಾಯವಾಗಿ ಒಂದ್ ರೀತಿ ಒಂದು ಬಿಜೆಪಿ ಪರವಾದಂತ ಶಕ್ತಿಯನ್ನ ಇಲ್ಲಿ ನೆಲೆಯೂರ್ಬೇಕಾಗತ್ತೆ. ಅದಕ್ಕೋಸ್ಕರವಾಗಿನೇ ತಳಮಟ್ಟದಿಂದ ಪಕ್ಷವನ್ನ ಗೆಲ್ಲಿಸುವಂತ ಸದೃಢ ಮಾಡುವಂತ ಕೆಲಸಕ್ಕೆ ಕೂಡ ಈಗಾಗಲೇ ರಾಷ್ಟ್ರೀಯ ನಾಯಕರು ಮುಂದಾಗಿರುವಂತದ್ದು. ಅದೇ ಒಂದು ಕಾರಣಕ್ಕೋಸ್ಕರವಾಗಿ ಕೇಂದ್ರ ಗೃಹ ಸಚಿವರಾಗಿರ್ತಕ್ಕಂಥ ಅಮಿತ್ ಶಾ ಅವರು ಈಗಾಗಲೇ karnataka ದಲ್ಲಿ ಅಂದ್ರೆ ಬೆಂಗಳೂರಲ್ಲಿ ವಾಸ್ತವ್ಯವನ್ನು ಹೂಡುವಂತದ್ದು, ಮತ್ತೆ ಮೂರು ಜನ ಉಸ್ತುವಾರಿಗಳೇನಿದ್ದಾರೆ ಅಂದ್ರೆ ಧರ್ಮೇಂದ್ರ ಪ್ರಧಾನ್, ಅಣ್ಣಾಮಲೈ ಮತ್ತೆ ಮನ್ಸುಖ್ ಮಂಡವೀಯ ಏನಿದ್ದಾರೆ, ಅವರು karnataka ದ ಮೂರು ದಿಕ್ಕುಗಳಲ್ಲಿ ಅಂದ್ರೆ ಉತ್ತರ karnataka, ಮಂಗಳೂರು ಮತ್ತೆ ಹೀಗೆ ಪ್ರಮುಖವಾದಂತಹ ದಿಕ್ಕುಗಳಲ್ಲಿ ಅಲ್ಲೇ ವಾಸ್ತವ್ಯ ಮಾಡೋದ್ರ ಮುಖಾಂತರವಾಗಿ ಆ ಭಾಗದಲ್ಲಿ ಒಂದಷ್ಟು ರಣತಂತ್ರವನ್ನ ರೂಪಿಸೋದಕ್ಕೂ ಕೂಡ ಮುಂದಾಗಿರುವಂತದ್ದು. ಅಂದ್ರೆ ಈಗಾಗಲೇ ಗುಜರಾತ್ ಅಲ್ಲಿ ಅಲ್ಲಿ ಮೂಲತಃ ಅಮಿತ್ ಶಾ ಅವರು ಮತ್ತೆ ನರೇಂದ್ರ ಮೋದಿ ಅವರು ಗುಜರಾತ್ ಮೂಲದವರು. ಆದ್ರೆ karnatakaದಲ್ಲಿ ಆ ರೀತಿಯಾದಂತ ಇಲ್ಲ. ಅದಕ್ಕೋಸ್ಕರವಾಗಿ ಗುಜರಾತ್ನಂತೆ karnatakaದಲ್ಲಿ ಒಂದಷ್ಟು ತಂತ್ರಗಾರಿಕೆಯನ್ನ ಮಾಡೋದ್ರ ಮುಖಾಂತರವಾಗಿ ಚುನಾವಣೆ ಗೆಲ್ಲುವಂತ ನಿಟ್ಟಿನಲ್ಲೂ ಕೂಡ ಈಗಾಗಲೇ ರಾಷ್ಟ್ರೀಯ ನಾಯಕರು ಮುಂದಾಗಿರುವಂತದ್ದು. ಶತಾಯಗತಾಯವಾಗಿ karnatakaದಲ್ಲಿ ನೂರ ಐವತ್ತು ಸ್ಥಾನವನ್ನ ಗೆಲ್ಲ, ಅದಕ್ಕೋಸ್ಕರವಾಗಿನೇ ತಂತ್ರಗಾರಿಕೆಗಳ ಮೇಲೆ ತಂತ್ರಗಾರಿಕೆಗಳು ಈಗಾಗಲೇ ರಾಜ್ಯದ ನಾಯಕರು ಸಭೆಯನ್ನ ಮಾಡ್ತಿದ್ರೆ ಅದಕ್ಕೆ ಪೂರಕವಾದಂತೆ ರಾಷ್ಟ್ರೀಯ ನಾಯಕರು ಸಂಪೂರ್ಣವಾಗಿ ಇಲ್ಲೇ ಇದ್ಕೊಂಡು ಆಪರೇಟಿಂಗ್ ಮಾಡ್ಬೇಕು.
ಓಕೆ,
ಅದಕ್ಕೋಸ್ಕರವಾಗಿನೇ ಅಮಿತ್ ಶಾ ಅವರು ಈಗ karnatakaದಲ್ಲಿ ವಾಸ್ತವ್ಯ ಮಾಡೋದಕ್ಕೂ ಕೂಡ ಮುಂದಾಗಿರುವಂತದ್ದು.
ಯಾವ ರೀತಿಯಾಗಿ ವರ್ಕೌಟ್ ಆಗುತ್ತೆ ನೋಡೋಣ Krishna.
ನವಿತಾ.
Thank you so much ಡೀಟೇಲ್ಸ್ಗೆ. ಇನ್ನು ಚುನಾವಣೆ ಗೆಲುವಿಗಾಗಿ ಕಾಂಗ್ರೆಸ್ ಕೂಡ ರಣತಂತ್ರವನ್ನ ಹೆಣಿತಾ ಇದೆ. ಕಾಲಿಗೆ ಚಕ್ರ ಕಟ್ಕೊಂಡು ಸುತ್ತಾ ಇದ್ದಾರೆ ರಾಜ್ಯವನ್ನ ಸಿದ್ದರಾಮಯ್ಯ ಅವರು. ಸಿದ್ದು ಆಪ್ತರಿಂದ ಕೋಲಾರದಲ್ಲಿ ಭಾರಿ ಗ್ರೌಂಡ್ ವರ್ಕ್ ನಡೀತಾ ಇದೆ. ಸಿದ್ದರಾಮಯ್ಯ ಅವರನ್ನ ಗೆಲ್ಲಿಸಲೇಬೇಕು ಅನ್ನುವ ನಿಟ್ಟಿನಲ್ಲಿ ಅವರ ಆಪ್ತರು ಅಲ್ಲಿ ರಣತಂತ್ರವನ್ನ ಹೆಣಿತಾ ಇದ್ದಾರೆ. ಬೂತ್ ಮಟ್ಟದಿಂದ ಪಕ್ಷ ಸಂಘಟನೆ ಮಾಡ್ತಾ ಇದ್ದಾರೆ ಅವರ ಆಪ್ತರು. ಪಕ್ಷ ಸಂಘಟನೆ ಮತದಾರರನ್ನ ಸೆಳೆಯೋದಕ್ಕೆ ಸರ್ಕಸ್ ಅನ್ನ ಮಾಡ್ಲಾಗ್ತಾ ಇದೆ. ಇದು ಮಾಡು ಇಲ್ಲವೇ ಮಾಡಿ ಅನ್ನುವ ರೀತಿ ಆಗಿದೆ ಈಗ ಸಿದ್ದರಾಮಯ್ಯ ಅವರಿಗೆ. ಸಿದ್ದರಾಮಯ್ಯ ಅವರನ್ನ ಗೆಲ್ಲಿಸೋದಕ್ಕೆ ಅತ್ಯಾಪ್ತರು ಬೇರೆ ಬೇರೆ ರೀತಿಯಾದಂತಹ ರಣತಂತ್ರವನ್ನ ಹೂಡ್ತಾ ಇದ್ದಾರೆ. ಬೂತ್ ಮಟ್ಟದಿಂದನೇ ಪಕ್ಷವನ್ನ ಸಂಘಟನೆ ಮಾಡಬೇಕು. ಪ್ರಮುಖವಾಗಿ ಈಗಾಗಲೇ ನೂರ ಎಂಬತ್ತ ಆರು ಬೂತ್ಗಳನ್ನ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲೂ ಈಗ ರಣತಂತ್ರವನ್ನ ಹೆಣೆಯಲಾಗಿದೆ.
ಎಲ್ಲ ಮುಖಂಡರು ಕೂಡ ಪ್ರತಿ ಗ್ರಾಮ ಪಂಚಾಯಿತಿಯ ಪ್ರತಿ ಬೂತ್ಗೂ ಕೂಡ ಭೇಟಿ ಕೊಡ್ತಾ ಇದ್ವಿ. ಇವತ್ತು ಹದಿನಾಲ್ಕನೇ ಗ್ರಾಮ ಪಂಚಾಯತ್ ಸುಮಾರು ನೂರ ಆರು ಬೂತ್ಗಳನ್ನು ಮುಗಿಸಿ ನೂರ ಏಳನೇ ಬೂತ್ಗೆ ಬಂದಿದ್ದೀವಿ. ಈ ರೀತಿ ಪ್ರತಿ ಬೂತ್ಗೂ ಕೂಡ ಭೇಟಿ ಕೊಟ್ಟು ಆ ಬೂತ್ನಲ್ಲಿ ಇರ್ತಕ್ಕಂಥ ಹಿರಿಯರನ್ನ, ಯುವಕರನ್ನ, ಮಹಿಳೆಯರನ್ನ ಕೂಡ ಸೇರಿಸಿ ನಾವು ಬೂತ್ ಸಮಿತಿಗಳನ್ನ ರಚನೆ ಮಾಡಿ ಆ ಬೂತ್ ಸಮಿತಿಗಳ ಜವಾಬ್ದಾರಿಯನ್ನು ಕೂಡ ಅವ್ರಿಗೆ ತಿಳಿಸ್ಕೊಡ್ತಾ ಇದ್ದೀವಿ. ಯಾಕಂದ್ರೆ ಆ ಬೂತ್ನಲ್ಲಿ ಇರ್ತಕ್ಕಂಥ ಮುಖಂಡರು ಮತ್ತು ಕಾರ್ಯಕರ್ತರು ಮತ್ತು ಅಭಿಮಾನಿಗಳು ಯಾರಿದ್ದಾರೆ ಅವರೆಲ್ಲರ ಒಪ್ಪಿಗೆಯನ್ನು ತೆಗೆದುಕೊಂಡು ಸಿದ್ದರಾಮಯ್ಯನವರು ಮುಂದಿನ ದಿವಸದಲ್ಲಿ ಇಲ್ಲಿ ಸ್ಪರ್ಧೆ ಮಾಡೋದಕ್ಕೂ ಕೂಡ ಒಂದು ವೇದಿಕೆಯನ್ನ ಸಜ್ಜು ಮಾಡಬೇಕು.
ಇದರ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ರಘುರಾಜ್ ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ರಘುರಾಜ್, ಕಾಂಗ್ರೆಸ್ನಲ್ಲಿ ಸಿದ್ದರಾಮಯ್ಯ ಅವರನ್ನ ಅಲ್ಲಿ ಕೋಲಾರದಿಂದ ಗೆಲ್ಲಿಸೋದಕ್ಕೆ ಅವರ ಅತ್ಯಾಪ್ತರ ಗ್ರೌಂಡ್ ವರ್ಕ್ ಯಾವ ರೀತಿಯಾಗಿದೆ?
ಖಂಡಿತ ನಿಲ್ತಾ ಸಿದ್ದರಾಮಯ್ಯನವರು ಸ್ಪರ್ಧೆಯನ್ನ ಘೋಷಣೆ ಮಾಡಿದ ನಂತರವಾಗಿ ಈಗ ಕಾಂಗ್ರೆಸ್ ಪಕ್ಷದ ಒಂದು ಬೂತ್ ಮಟ್ಟದ ಒಂದು ಕಮಿಟಿ ರಚನೆ ಮಾಡಲಿಕ್ಕೆ ಮುಂದಾಗಿರುವಂತದ್ದು. ಈ ಒಂದು ಬೂತ್ ಕಮಿಟಿಯನ್ನು ರಚನೆ ಮಾಡಿ ಅಂತಕ್ಕಂಥದ್ದು ಒಂದು ನಿರ್ದೇಶನವನ್ನ ಖುದ್ದು ಸಿದ್ದರಾಮಯ್ಯನವರೇ ನೀಡಿದ್ದಾರೆ ಎನ್ನಲಾಗ್ತಾ ಇದೆ. ಕೋಲಾರ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ಎರಡು ಲಕ್ಷದ ಮೂವತ್ ಸಾವಿರಕ್ಕೂ ಅಧಿಕ ಮತದಾರರಿದ್ದಾರೆ. ಅದರಲ್ಲೂ ಕೂಡ ಗ್ರಾಮೀಣ ಭಾಗದಲ್ಲಿ ಅತಿ ಹೆಚ್ಚು ಮತ ಮತದಾರ ಇರುವಂತದ್ದು ಸುಮಾರು ಒಂದು ಲಕ್ಷಕ್ಕೂ ಒಂದು ಲಕ್ಷದ ಮೂವತ್ ಸಾವಿರಕ್ಕೂ ಅಧಿಕ ಮತದಾರರಿದ್ದಾರೆ. ಹಾಗಾಗಿ ಅಲ್ಲಿ ಪಕ್ಷದ ಮಟ್ಟ ಪಕ್ಷದ ಒಂದು ಬೂತ್ ಮಟ್ಟದ ಕಮಿಟಿ ರಚನೆ ಮಾಡಿದ್ರೆ ಅಲ್ಲಿ ಪಕ್ಷ ಸಂಘಟನೆಗೆ ಒತ್ತು ನೀಡಿದಂತಾಗುತ್ತೆ, ಮತ್ತೆ ಪ್ರಚಾರ ಕಾರ್ಯಕ್ಕೂ ಕೂಡ ಇದು ಸಾಕಷ್ಟು ಒಂದು ಅನುಕೂಲವಾಗುತ್ತೆ ಅನ್ನೋ ಒಂದು ದೃಷ್ಟಿಯಿಂದ ಮೊದಲು ಬೂತ್ ಕಮಿಟಿಯನ್ನ ಮಾಡಿ ಅಂತಕ್ಕಂತ ಒಂದು ನಿರ್ದೇಶನವನ್ನು ಸಿದ್ದರಾಮಯ್ಯ ಕೊಟ್ಟಿರುವಂತದ್ದು. ಈಗಾಗಲೇ ಕೋಲಾರ ತಾಲೂಕಿನ ಸುಮಾರು ಗ್ರಾಮಗಳಲ್ಲಿ ಒಂದು ಸುಮಾರು ನೂರ ಒಂಬತ್ತಕ್ಕೂ ಹೆಚ್ಚು ಬೂತ್ ಕಮಿಟಿಗಳನ್ನು ರಚನೆ ಮಾಡಿರುವಂತದ್ದು. ಅದರಲ್ಲಿ ಸುಮಾರು ಹದಿನೈದಕ್ಕೂ ಮೇಲ್ಪಟ್ಟು ಅಧಿಕ ಪ್ರತಿನಿಧಿಗಳಿರ್ತಾರೆ. ಅದಕ್ಕೆ ಒಂದು ಒಬ್ಬ ಲೀಡರ್ನು ಕೂಡ ಮಾಡ್ಲಾಗುತ್ತೆ ಅಂತಕ್ಕಂಥ ಮಾಹಿತಿ ಇದೆ. ಮತ್ತೆ ಆ ಪ್ರತಿ ಗ್ರೂಪ್ ನ ಒಂದು ಬೂತ್ ಮಟ್ಟದ ಒಂದು ವಾಟ್ಸ್ಆಪ್ ಗ್ರೂಪ್ ಅನ್ನು ರಚನೆ ಮಾಡಿ ಅವರಿಗೆ ಆ ಏನು ಕಾಲಮಿತಿಯಲ್ಲಿ ಇರ್ತಕ್ಕಂಥ ಕೆಲಸಗಳನ್ನ ಆಗ್ಬೇಕಾದ ಒಂದು ಕೆಲಸಗಳನ್ನ ಅವರಿಗೆ ನಿರ್ದೇಶನ ಮಾಡುವಂಥದ್ದು. ಮತ್ತೆ ಈಗ ಈಗಾಗಲೇ ಕಾಂಗ್ರೆಸ್ ಪಕ್ಷದ ವತಿಯಿಂದ ಈ ಒಂದು ಬೂತ್ ಕಮಿಟಿ ರಚನೆ ಮಾಡೋದ್ರಿಂದ ವಿಪಕ್ಷಗಳಲ್ಲಿ ಕೂಡ ಸಾಕಷ್ಟು ಒಂದು ಆ ಒಂದು ಅವರ ನಡುಕಕ್ಕೆ ಕೂಡ ಇದು ಕಾರಣ ಆಗಿದೆ ಅಂತ ಹೇಳ್ಬೋದು. ಜೆಡಿಎಸ್ ಮತ್ತೆ ಬಿಜೆಪಿ ಪಕ್ಷ ಸಾಕಷ್ಟು ಸ್ಟ್ರಾಂಗ್ ಇದ್ರು ಕೂಡ ಈಗ ಕಾಂಗ್ರೆಸ್ ಪಕ್ಷ ಈ ಹಿಂದೆ ಕಳೆದ ಹದಿನಾಲ್ಕು ವರ್ಷದಲ್ಲಿ ಕೋಲಾರದಲ್ಲಿ ಅಧಿಕಾರದಲ್ಲಿ ಅಧಿಕಾರಕ್ಕೆ ಬಂದಿಲ್ಲ. ಹಾಗಾಗಿನೇ ಸಿದ್ದರಾಮಯ್ಯ ಸ್ಪರ್ಧೆ ಘೋಷಣೆ ಮಾಡಿದ ನಂತರ ಈಗ ಅವರ ಹುಮ್ಮಸ್ಸು ಕೂಡ ಈಗ ದುಪ್ಪಟ್ಟಾಗಿರುವಂತದ್ದು. ಅವರು ಬೂತ್ ಕಮಿಟಿ ರಚನೆ ಮಾಡಿ ತೊಡಗಿರುವಂತದ್ದು. Navita Jain.
Thank you Raghuraj ಡೀಟೇಲ್ಸ್ಗೆ. ಇನ್ನುಳಿದ ಪ್ರಮುಖ ಎಂಟು ಸುದ್ದಿ ನೋಡೋಣ ಬ್ರೇಕ್ ಆದ್ಮೇಲೆ.